ಹಾಯ್, ಇವತ್ತು ನಾನು ಬಂದಿರೋದು ನಮ್ಮ ಬೆಂಗಳೂರಿನ ಫೇಮಸ್ Cubbon park ಗೆ. ಇಲ್ಲಿ ಎಲ್ಲಿ ನೋಡಿದರೂ ಹಸಿರು, ಸ್ವಚ್ಛ ಪರಿಸರ, ಪಕ್ಷಿಗಳ ಚಿಲಿಪಿಲಿ. ದುಡ್ಡು ಕೊಟ್ಟು ನೇಚರನ್ನು ಎಂಜಾಯ್ ಮಾಡಲಿಕ್ಕೆ ಬೇರೆಲ್ಲೋ ಹೋಗುವ ಬದಲು ನಮ್ಮ ಈ Cubbon park ಗೆ ಒಮ್ಮೆ ವಿಸಿಟ್ ಮಾಡಿ. ಇದಕ್ಕೆ ಎಂಟ್ರಿ ಟಿಕೆಟ್ ಫ್ರೀ. ಇಲ್ಲೇ ಪಕ್ಕದಲ್ಲಿ ಫ್ರೀ ಮ್ಯೂಸಿಯಂ, ಒಂದು ಅಕ್ವೇರಿಯಂ ಎಲ್ಲ ಇದೆ. ಅದೇ ರೀತಿ ವಿಧಾನಸೌಧ ಕೂಡ ಇದೆ. ಅಕ್ವೇರಿಯಂಗೆ ಸ್ವಲ್ಪ ಎಂಟ್ರಿ ಫೀಸ್ ಇದೆ. ಇನ್ನು ಮಕ್ಕಳಿಗಾಗಿ ಚಿಣ್ಣರ ಬಾಲಭವನ ಇದೆ. ಇದು ಸಹ Cubbon parkನವರದ್ದೇ. Cubbon park lover spot ಅಂತ ನಾನು ಕೇಳಿಸ್ಕೊಂಡಿದ್ದೆ. ಇಲ್ಲಿ ಬಂದು ನೋಡಿದಾಗ ಅದು ನಿಜ ಅಂತ ಅನಿಸಿತು. ಅಲ್ಲಲ್ಲಿ ಪ್ರೇಮಿಗಳು ಮರದ ಕೆಳಗಡೆ ಕುಳಿತುಕೊಂಡೆಲ್ಲ ಇರ್ತಾಯಿದ್ರು. ಇನ್ನು ಇಲ್ಲಿ ಅಳಿಲುಗಳ ಗುಂಪಂತೂ ರಾಶಿನೇ ಇದೆ. ಇಲ್ಲಿ ವಿಶ್ರಾಂತಿಗಾಗಿ ಅಲ್ಲಲ್ಲಿ ಬೆಂಚುಗಳು ಕೂಡ ಇದೆ. ಇಲ್ಲೊಂದು ಫ್ರೀ ಲೈಬ್ರರಿ ಸಹ ಇದೆ. ಅಲ್ಲಿ ಹೋಗಿ ನಮಗೆ ಪುಸ್ತಕಗಳನ್ನು ಸಹ ಓದ್ಬೋದು. Cubbon park ಬಂದುಬಿಟ್ಟು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಓಪನ್ ಇದೆ. ನೀವು ಎಷ್ಟೊತ್ತಿಗೆ ಬೇಕಿದ್ದರೂ ಹೋಗ್ಬೋದು. ಈ Cubbon park establish ಆಗಿದ್ದು 1870, ಅಂದರೆ ಬ್ರಿಟಿಷರ ಟೈಮಲ್ಲಿ ಇದು ರೂಪುಗೊಂಡಿದೆ. ಇದು ಬೆಂಗಳೂರಿನ ಮಧ್ಯಭಾಗದಲ್ಲಿ ಇದೆ. ಇದು ಸುಮಾರು 100 ಎಕರೆ ಪ್ರದೇಶವನ್ನು ಒಳಗೊಂಡಿದೆ. ಇದರ ತುಂಬ ಹಸಿರು ಮರಗಳಿಂದ ತುಂಬಿದೆ. ಇದರಲ್ಲಿ ಹಲಸಿನ ಮರ ಸಹ ಇದೆ. ಅದೇ ರೀತಿ ಹೂಗಳನ್ನು ಬಿಡುವ ಮರಗಳು ಸಹ ಇದೆ. 1870 ಅಂದರೆ ಆವಾಗ ಇಲ್ಲಿ ಬ್ರಿಟಿಷರಿದ್ದರು, ಆವಾಗಲೇ ಇದು ರಚನೆಗೊಂಡಿದೆ. ಇನ್ನು ಅಲ್ಲೇ ಪಕ್ಕದಲ್ಲಿರುವ ಚಿಣ್ಣರ ಭವನಕ್ಕೆ ಹೋದೆವು. ಅಲ್ಲಿ ಪುಟಾಣಿ ರೈಲಿದೆ. ಅದು ಮಕ್ಕಳಿಗಲ್ಲ, ದೊಡ್ಡವರು ಸಹ ಅದನ್ನು ಯೂಸ್ ಮಾಡ್ಬೋದು. ಮಕ್ಕಳಿಗೆ ಬರೀ 10 ರೂಪಾಯಿ ರೈಲ್ ಟಿಕೆಟ್, ದೊಡ್ಡವರಿಗೆ 30 ಇರಬೇಕು. ಅದು ಸಂಡೇ ಸ್ವಲ್ಪ ಟಿಕೆಟ್ ಪ್ರೈಸ್ ಜಾಸ್ತಿ ಇದೆ, ಅದು 100 ಒಳಗೇ ಇದೆ. ಇನ್ನು ಅಲ್ಲಿ ಮಕ್ಕಳಿಗೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಆಮೇಲೆ ಅಲ್ಲಿ ಒಂದು ಚಿಕ್ಕ ಸರೋವರ ಇದೆ, ಅದರಲ್ಲಿ ಬೋಟಿಂಗ್ ಸಹ ಇದೆ.
ನಾವು ಸಹ ಒಂದು ರೌಂಡ್ ಬೋಟಿಂಗ್ ಮಾಡಿದೆವು. ಈ ಟ್ರೈನಲ್ಲಿ ಇಡೀ ಆ ಚಿಣ್ಣರ ಬಾಲಭವನ ಒಂದು ರೌಂಡ್ ಹೊಡಿಸ್ತಾರೆ. ಸುಂದರ ನೇಚರನ್ನು ಎಂಜಾಯ್ ಮಾಡಿಕೊಂಡು ಟ್ರೈನಲ್ಲಿ ಹೋಗ್ಬೋದು. ನಾವು ಫಸ್ಟ್ ಮಕ್ಕಳಿಗೆ ಮಾತ್ರ ಅಂತ ಅಂದ್ಕೊಂಡಿದ್ವಿ ಟ್ರೈನ್, ಬಟ್ ದೊಡ್ಡವರು ಸಹ ಯೂಸ್ ಮಾಡ್ಬೋದು. ಚಿಕ್ಕವರಿಗೆ ಅಲ್ಲಿ ಜೋಕಾಲಿ ಆ ಥರದ್ದೆಲ್ಲ ತುಂಬ ಆ್ಯಕ್ಟಿವಿಟೀಸ್ ಇದೆ. ಇನ್ನು ನಮಗೆ ಹಸಿವಾದರೆ ಅಲ್ಲಿ ಸ್ಟಾಲೆಲ್ಲ ಇದೆ. ಅಲ್ಲಿ ಐಸ್ ಕ್ರೀಮು, ಜ್ಯೂಸ್, ಸ್ನ್ಯಾಕ್ಸ್, ಸಮೋಸ ಆ ಥರದ್ದೆಲ್ಲ ಅದರ ಒಳಗಡೆ ಇದೆ. ಮಕ್ಕಳಿಗಂತೂ ತುಂಬ ಖುಷಿಯಾಗ್ಬೋದು ಈ ಚಿಣ್ಣರ ಭವನ. ಅಲ್ಲಿ ಚಿಕ್ಕ ಕಾರಂಜಿ ಥರ ಎಲ್ಲ ಇದೆ. ಮಕ್ಕಳಿಗೆ ಜೋಕಾಲಿ ಥರದ ತುಂಬ ಆ್ಯಕ್ಟಿವಿಟೀಸ್ ಇದೆ. ಈ ಬೋಟಿಂಗ್ ಅಂತೂ ತುಂಬ ಮಜಾ ಇತ್ತು. ಕ್ಲೀನ್ ವಾಟರ್, ಅದರೊಳಗೆ ಬೋಟಿಂಗ್. ನೀವು ಸಹ ಒಂದು ಸಲ ವಿಸಿಟ್ ಮಾಡಿ ಈ ಚಿಣ್ಣರ ಬಾಲವನ ಮತ್ತು ಕಬ್ಬನ್ ಪಾರ್ಕ್ಗೆ. ಹೇಗುಂಟು ಅಂತ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನೀವು ಹೋಗಿದ್ರಾ, ಹೋಗಿದರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ತಿಳಿಸಿ. ವೀಕ್ ಡೇಸ್ ಹೋದರೆ ಒಳ್ಳೆಯದು, ಸಂಡೇ ತುಂಬ ರಶ್ ಇರ್ತದೆ ಇಲ್ಲಿ. ಸಂಡೇ ಟಿಕೆಟ್ ಪ್ರೈಸ್ ಕೂಡ ಜಾಸ್ತಿ ಇದೆ, ವೀಕ್ ಡೇಸಲ್ಲಿ ಕಮ್ಮಿ. Cubbon park ಫ್ರೀ, ಯಾವಾಗ ಬೇಕಿದ್ದರೂ ವಿಸಿಟ್ ಮಾಡಬಹುದು. ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆನಂತರ ಅಲ್ಲೇ ಪಕ್ಕದಲ್ಲಿರುವ ವಿಧಾನಸೌಧಕ್ಕೆ ನಡ್ಕೊಂಡು ಹೋದೆವು. ಆನಂತರ ವಿಧಾನಸೌಧದಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡೆವು. ಇವತ್ತಿಗೆ ನಾವು ಮಾಡಿದ್ದಿಷ್ಟೇ. ಈ ವಿಡಿಯೋ ಹೇಗಾಗಿದೆ ಅಂತ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.